ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಜಿಲ್ಲೆ ಮಂಡ್ಯ ಆಯೋಜಿಸಿದ್ದ ಭಾರತೀಯ ಸೇನಾ ದಿನ ಮತ್ತು ರಾಷ್ಟ್ರೀಯ ರೈತರ ದಿನ ಪ್ರಯುಕ್ತ ಪ್ರಶಸ್ತಿ ಪ್ರದಾನ ಸಮಾರಂಭ ನಗರದ ಕರ್ನಾಟಕ ಸಂಘದ ಕೆವಿಎಸ್ಎಸ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಲಯನ್ಸ್ ಸಂಸ್ಥೆ ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಕೆಎಸ್ ಚಂದ್ರಶೇಖರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಅಲಯನ್ಸ್ ಸಂಸ್ಥೆಯ ಮುಖ್ಯ ಧ್ಯೇಯ ಕ್ಯಾನ್ಸರ್ ನಿರ್ಮೂಲನೆಗೆ ಆದ್ಯತೆ, ಅಗತ್ಯವುಳ್ಳವರಿಗೆ ನೆರವು, ಇದರೊಟ್ಟಿಗೆ ರಾಷ್ಟ್ರ ಅಂತಾರಾಷ್ಟ್ರೀಯ ದಿನಗಳಲ್ಲಿ ತನ್ನದೇ ಆದ ಸೇವಾ ಚಟುವಟಿಕೆಗಳನ್ನು ರೂಪಿಸುವುದಾಗಿದೆ ಅಂತ ನುಡಿದರು. ಪ್ರಪಂಚದ ಅನೇಕ ರಾಷ್ಟ್ರಗಳಲ್ಲಿ ಅಲಯನ್ಸ್ ಸಂಸ್ಥೆಯ ಶಾಖೆಗಳಿದ್ದು, ಲಕ್ಷಾಂತರ ಮಂದಿ ಸದಸ್ಯರು ವಿವಿಧ ಸೇವಾ ಕಾರ್ಯ ಚಟುವಟಿಕೆಗಳಲ್ಲಿ ಸದಾ ತೊಡಗಿಸಿಕೊಂಡಿದ್ದಾರೆ ಅಂತ ತಿಳಿಸಿದರು.
ಭಾರತೀಯರಿಗಾಗಿ ಪ್ರಾರಂಭವಾದಂಥ ಒಂದು ಸೇವಾ ಸಂಸ್ಥೆ. ಹೇಗೆ ಇಂಟರ್ನ್ಯಾಷನಲ್ ಸಂಸ್ಥೆಗಳಾದ ಜೇಸಿಸ್ಸು, ರೋಟರಿ, ಲಯನ್ಸ್ ಇದೆಯೋ ಹಾಗೆ ಅಲಯನ್ಸ್ ಕ್ಲಬ್ ಸಹ ಆ, ಭಾರತದಿಂದ ಬೇರೆ ಬೇರೆ ದೇಶಗಳಲ್ಲಿ ತನ್ನ ಶಾ- ಶಾಖೆಗಳನ್ನು ಹೊಂದಿ ಈಗ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅದರ ಶಾಖೆಗಳಾಗಿ ಮಂಡ್ಯ ಮತ್ತು ಮೈಸೂರಿನಲ್ಲಿ ಕಳೆದ ಒಂದು ವರ್ಷದಿಂದ ಆ, ಕಾ- ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮಂಡ್ಯದ ಈ ಜಿಲ್ಲೆಗೆ ರಾಜ್ಯಪಾಲರಾಗಿ ಕೆ ಟಿ ಹನುಮಂತು ಅವರು ಆ, ರಾಜ್ಯಪಾಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಅಲಯನ್ಸ್ ಕ್ಲಬ್ದು ಆ, ಮುಖ್ಯವಾಗಿ ಮೂರು. ಒಂದು ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್ ಮೊದಲನೇದಾಗಿ, ಎರಡನೇದು ಓಲ್ಡ್ ಏಜ್ ಹೋಮ್ಗಳು ಮತ್ತು ಮೂರನೇದು ಆರ್ಫನ್ಸ್ ಹೋಮ್ಗಳು. ಈ ಜೊತೆಗೆ ಇದಲ್ಲದೆ ನಾವು ಆ, ಬೇರೆ ಬೇರೆ ವಿ- ವಿಭಾಗದಲ್ಲಿ ಕೆಲಸ ಮಾಡಿರುವಂಥ ಆ, ಆ ದಿವಸಗಳನ್ನು ಸಹ ನಾವು ಆಚರಿಸ್ತಾ ಇದ್ದೀವಿ. ಉದಾಹರಣೆಗೆ ಇಂಜಿನಿಯರ್ಸ್ ಡೇ ಆಗಲಿ, ಡಾಕ್ಟರ್ಸ್ ಡೇ ಆಗಲಿ, ಅದೇ ರೀತಿ ಟೀಚರ್ಸ್ ಡೇ, ಲಾಯರ್ಸ್ ಡೇ ಮಾಡಿದ್ದೀವಿ. ಅದೇ ರೀತಿ ಈಗ ಸೇನಾ ದಿನ ಮತ್ತು ರೈತರ ದಿನವನ್ನು ಸಹ ಆಚರಿಸ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ನಿವೃತ್ತ ಸೈನಿಕರಾದ ಕೆ ಮೂರ್ತಿ, ಸುಬ್ರಹ್ಮಣ್ಯ, ಎಂ ರಮೇಶ್, ಆದರ್ಶ ಕೃಷಿಕ ಕೆಎಸ್ ಸೋಮಶೇಖರ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು, ಅನಿಕೇತನ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲ ಡಾಕ್ಟರ್ ರಾಮಲಿಂಗಯ್ಯ, ಅಲಯನ್ಸ್ ಸಂಸ್ಥೆಯ ಒಂದನೇ ಜಿಲ್ಲಾ ಉಪರಾಜ್ಯಪಾಲ ಮಾದೇಗೌಡ, ನಿವೃತ್ತ ಪ್ರಾಂಶುಪಾಲ ಎಚ್ ಅನಿಲ್ ಕುಮಾರ್, ಸಂಪುಟ ಖಜಾಂಚಿ ರಕ್ಷಿತ್ ರಾಜ್, ಪ್ರತಿಭಾಂಜಲಿ ಪ್ರೊಫೆಸರ್ ಡೇವಿಡ್ ಸೇರಿದಂತೆ ಹಲವರು ಹಾಜರಿದ್ದರು.